ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಭೂಷಣ್ ರಾಮಕೃಷ್ಣ ಗವಾಯ್ ಅವರು ಪೀಠದಲ್ಲಿದ್ದಾಗಲೇ ಅವರ ಮೇಲೆ ಶೂ ಎಸೆತ ಆಗಿದೆ. ಈ ಘಟನೆ ಇಡೀ ದೇಶದಲ್ಲಿ ತಲ್ಲಣ ಸೃಷ್ಟಿಸಿದೆ. ಬಿ ಆರ್ ಗವಾಯ್ ಭಾರತದ ಐವತ್ತೆರಡನೇ ಮುಖ್ಯ ನ್ಯಾಯಮೂರ್ತಿ. ಅವರು ಸಿಜೆಐ ಆಗಿ ನೇಮಕವಾದಾಗ ದೊಡ್ಡ ಸುದ್ದಿಯಾಗಿದ್ದು ಅವರ ಜಾತಿಯ ಕಾರಣಕ್ಕೆ. ಅವರು ದಲಿತ ಸಮುದಾಯಕ್ಕೆ ಸೇರಿದವರು. ಭಾರತದ ಎರಡನೇ ದಲಿತ ಸಿಜೆಐ. ಈ ಹಿಂದೆ ದಲಿತ ಸಮುದಾಯದ ಕೆಜೆ ಬಾಲಕೃಷ್ಣನ್ ಸಿಜೆಐ ಆಗಿದ್ದರು. ಬಿ ಆರ್ ಗವಾಯಿ ಹುಟ್ಟಿದ್ದು ಇಪ್ಪತ್ನಾಲ್ಕು ನವೆಂಬರ್ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಹಾರಾಷ್ಟ್ರದ ಅಮರಾವತಿ ಅವರ ಹುಟ್ಟೂರು. ಅಮರಾವತಿ ವಿವಿಯಲ್ಲಿ ವಾಣಿಜ್ಯ ಪದವಿ ಪಡೆದ ಬಳಿಕ ಅದೇ ವಿವಿಯಿಂದ ಕಾನೂನು ಪದವಿ ಪಡೆದರು. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ವಕೀಲ ವೃತ್ತಿ ಆರಂಭಿಸಿದ್ದರು. ಇವರು ಬಾಂಬೆ ಹೈಕೋರ್ಟ್ನ ನಾಗ್ಪುರ ಪೀಠದಲ್ಲಿ ಎಪಿಪಿ ಆಗಿ, ಬಳಿಕ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಮೂರರಲ್ಲಿ ಬಾಂಬೆ ಹೈಕೋರ್ಟ್ನ ಹೆಚ್ಚುವರಿ ನ್ಯಾಯಾಧೀಶರಾಗಿ ನೇಮಕವಾದರು. ಬಳಿಕ ಎರಡ್ ಸಾವಿರದ ಐದರಲ್ಲಿ ಕಾಯಂ ನ್ಯಾಯಾಧೀಶರಾದರು. ಹೈಕೋರ್ಟ್ನಲ್ಲಿ ಹದಿನಾಲ್ಕು ವರ್ಷಗಳ ಸೇವೆ ಸಲ್ಲಿಸಿದ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿ ನೇಮಕವಾದರು. ಈ ವರ್ಷದ ಮೇ ಹದಿನಾಲ್ಕರಂದು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕವಾದರು. ಮುಂದಿನ ತಿಂಗಳು ಅಂದ್ರೆ ನವೆಂಬರ್ ತಿಂಗಳ ಇಪ್ಪತ್ತ ಮೂರರಂದು ಇವರು ನಿವೃತ್ತಿಯಾಗಲಿದ್ದಾರೆ. ಸಿಜೆ ಆಗಿ ಅವರಿಗೆ ಸಿಕ್ಕಿರುವ ಅವಧಿ ಕೇವಲ ಆರು ತಿಂಗಳಷ್ಟೇ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿ ಮತ್ತು ಸಿಜೆ ಆಗಿ ಗವಾಯಿ ಅವರು ಹಲವು ಮಹತ್ವದ ತೀರ್ಪುಗಳನ್ನ ನೀಡಿದ್ದಾರೆ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದನ್ನ ಎತ್ತಿ ಹಿಡಿದದ್ದು, ಚುನಾವಣಾ ಬಾಂಡ್ ರದ್ದು ಮಾಡಿದ್ದು, ಬುಲ್ಡೋಸರ್ ನ್ಯಾಯಕ್ಕೆ ತಡೆ ಹಾಕಿದ್ದು, ಎಸ್ಸಿ ಜಾತಿಯ ಉಪವರ್ಗೀಕರಣವನ್ನ ಅನುಮತಿಸಿದ್ದು, Rahul Gandhi ಗೆ ನೀಡಿದ್ದ ಶಿಕ್ಷೆಗೆ ತಡೆ ನೀಡಿದ್ದು ಅವರ ಸೇವಾವಧಿಯ ಪ್ರಮುಖ ತೀರ್ಪುಗಳಾಗಿವೆ.